Sudeep sir ಬಿಟ್ರೆ ಬೇರೆ ಆ Biggboss ಕಳೆನೇ ಇಲ್ಲ.
ಹೌದಾ? Sudeep sir ಇರ್ಬೇಕು.
ಹಾ, Sudeep sir Sudeep sir Sudeep sir ಬಿಟ್ರೆ ಅದಕ್ಕೆ ಆ Biggboss ಕಳೆನೇ ಇಲ್ಲ.
ಹಾ
ಖಡಕ್ ಕಂಡೀಷನ್ ಹಾಕ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ.
ಮೇಡಮ್, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಮೇಡಮ್.
ಯಾರು ಬರ್ಬೇಕಿತ್ತು ಕನ್ನಡ Biggboss ಅಲ್ಲಿ? ಸ್ವಲ್ಪ ಕೆಳಗಡೆ
ನಮ್ಗೆ ಅದು
ಹಾ ಸೀರಿಯಲ್ ಮಾಡ್ತಾರಲ್ಲ ಅವರಾ?
ಹಾ, ಸೀರಿಯಲ್ ಮಾಡ್ತಾರಲ್ಲ, ಅವ್ರು ಬರ್ಬೇಕಂತ ತುಂಬಾ ಇಷ್ಟ.
ಹಾ
ಮತ್ತೆ ಚೆನ್ನಾಗಿ ಇನ್ನ ಇವಾಗ ಸ್ಟಾರ್ಟ್ ಆಗೈತಲ್ವಾ?
ಹಾ ನಿನ್ನೆ ಪ್ರೋಮೋ ಬಿಟ್ಟಿದ್ದಾರೆ.
ಹ್ಮ್ ಮುಂದೆ ಇನ್ನು ಏನಾಯ್ತದ ಅಂತ ನೋಡೋಣ.
ಅಲ್ಲ, ನಿಮ್ಗೆ ಇಂಥವ್ರು ಬರ್ಬೇಕಂತ ಗೆಸ್ ಇರುತ್ತಲ್ವಾ?
ನಮಗೆ ಸೇವಂತಿ ಸೀರಿಯಲ್ ಮಾಡೋರಲ್ಲ, ಅವ್ರು ಬರ್ಬೇಕು.
ಈಗ Sudeep ಸರ್ ಅದಿದು ಸ್ವರ್ಗ ನರಕ ಅಂತೆ. ನರಕಕ್ಕೆ ಹೋದ್ರೆ ಚೆನ್ನಾಗಿರುತ್ತಾ, ಸ್ವರ್ಗಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ? ಈಗ ಎರಡು ಟೀಮ್ ಮಾಡಿದ್ದಾರೆ, ಎರಡು ಮನೆ ಮಾಡಿದ್ದಾರೆ. ಸ್ವರ್ಗದ ಮನೆ, ಆ ಇದು ಮನೆ, ಎರಡು ಮನೆ ಮಾಡಿದ್ದಾರೆ. ನಿಮ್ಗೆ ಯಾವ ತರ ಮನೆ ಅಂತ ನಿಮ್ಗೆ ಇಷ್ಟ ಆಗುತ್ತೆ?
ನಮಗೆ ಯಾವ ತರ ನರ್ಕ ಅಂದ್ರೆ ತುಂಬಾ ಕಷ್ಟ.
ಸ್ವರ್ಗನ ನರಕನ? ಆ, Sudeep ಸರ್ ಆಂಕರ್ ಆಗಿ ಎಷ್ಟು ಚೆನ್ನಾಗಿ ನಡ್ಸ್ಕೊಂತ.
Sudeep ಸರ್ ಸೂಪರ್ ಆಗಿ ನಡ್ಸ್ಕೊಡ್ತಾರೆ.
ಹಾ
ನಂಗೆ ಅವ್ರು ಮಾತಾಡೋದೆಲ್ಲ ತುಂಬಾ ಇಷ್ಟ.
ಹಾ
ಆಮೇಲೆ ಅವರು ಖಡಕ್ ಕಂಡೀಷನ್ ಹಾಕ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ.
ಹಾ ವರ್ತೂರ್ ಸಂತೋಷ್ ಇದ್ರಲ್ವಾ, ಇವಾಗ ಬೇರೆ ಅವರು ಗೋಲ್ಡ್ ಮ್ಯಾನ್ ಬಂದಿದ್ದಾರೆ.
ಅವ್ರೇನ್ ಅವ್ರ ಮಿಸಸ್
ಮೂರ್ ಕೆ ಜಿ ಬಂಗಾರ ಹಾಕೊಂಡು ಬಂದಿದ್ದಾರೆ Biggboss ಗೆ.
ಅವ್ರಿನ್ನ ನಾವ್ ಇವಾಗ ತಾನೇ ನೋಡ್ತಾ ಇದೀವಿ, ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಮ್
ಇನ್ನ ಸೇವಂತಿ ಸೀರಿಯಲ್ ಅಲ್ಲಿ ಮಾಡೋರಲ್ಲ, ಅವ್ರು ತುಂಬಾನೇ ಇಷ್ಟ ನಮ್ಗೆ. ಅವ್ರು ಬಂದ್ರೆ ತುಂಬಾ ಖುಷಿನೇ ಆಯ್ತೈತಿ.
ಹೌದಾ?
ಹ್ಮ್.
Biggboss ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರೆಲ್ಲ ಬರ್ಬೇಕಿತ್ತು?
ಹಾ, ಜಗದೀಶ್ ಬರ್ಬೇಕು.
ಜಗದೀಶ್ ಬಂದಿದಾರಲ್ವಾ?
ಬಂದಿದ್ದಾರೆ.
ಹಾ, lawyer Jagadish.
ಇನ್ಯಾರು ಬರ್ಬೇಕು ನಿಮ್ಗೆ? lawyer Jagadish.
ಓ, ಚೆನ್ನಾಗಿ ಆಟ ಆಡ್ತಿದಾರಾ?
ಹಾ, ಸೂಪರ್.
ಮತ್ತೆ ಯಾರೆಲ್ಲ ಬರ್ಬೇಕಿತ್ತು?
ಮತ್ತೆ chaithra kundapur.
chaithra kundapur ಬಂದಿದ್ದಾರೆ, ನಾಮಿನೇಟ್ ಮಾಡಿದ್ದಾರೆ. ಈ ವಾರ ಹೊರಗಡೆ ಹೋಗ್ತಾರಂತೆ Biggboss ಹೇಳಿದ್ದಾರೆ.
ಹೌದಾ? ಅಶ್ವಿನ್ ಭವನ ಅಲ್ಲಿ ಅವ್ರ ಹತ್ರ ಮಾತಾಡ, ಅವ್ರು ಮಾತಾಡ್ತಾರೆ ನೋಡಿ.
ಡಾಕ್ಟರ್ ಬ್ರೋನಾ ಅವ್ರು ಬರಲ್ಲ ಅಂತ ಹೇಳ್ತಾ ಇದಾರಲ್ವಾ? ಅವರು ದೇಶ ಸುತ್ತೋದಕ್ಕೆ ಕಮ್ಮಿ ಆಗುತ್ತೆ. ಹಾ, ಎಳ್ಕೊಂಡು lawyer ಮತ್ತೆ ಈಗೇನು ಒಳಗಡೆ ಹೋಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದಾರೆ.
ನಮಗೆ lawyer jagadish ಅವ್ರು ಬರ್ಬೇಕು ಮೇಡಮ್. lawyer Jagadish ಅವರು.
ನಿನ್ನೆ ನೋಡಿದ್ರಲ್ವಾ, ಚೆನ್ನಾಗಿ ಆಟ ಆಡ್ತಾ ಇದಾರಾ?
ಹೌದೌದು, ಚೆನ್ನಾಗಿ ಆಟ ಆಡ್ತಾರೆ.
ಇವರು ಕುಂದಾಪುರ
ಅವ್ರು ನಮಗೆ ಅಷ್ಟು ಲೈಕ್ ಇಲ್ಲ. ನಮಗೆ lawyer jagadish ಅಂದ್ರೆ ಸ್ವಲ್ಪ ತುಂಬಾ ಲೈಕ್.
ಅವರೇ ಬರ್ಬೇಕಂತ್ರಿ, ಟೋಪಿ ಅವರೇ ಗೆಲ್ಬೇಕು.
ಅವರೇ ಬರ್ಬೇಕು, ಅವರೇ ಗೆಲ್ಬೇಕು, ಅವರೇ ಬರ್ಬೇಕು.
Sudeep ಸರ್ ಆಂಕರ್ ಯಾವ ತರ ನಡ್ಸ್ಕೊಡ್ತಾ ಇದಾರೆ?
ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ.
ಅಲ್ಲ, Sudeep ಸರ್ ಬದಲಿಗೆ ಯಾರನ್ನ, ಅವ್ರ ಬದಲಾಗಿ ಯಾರನ್ನ ಇದ್ರೆ?
ಇಲ್ಲ ಇಲ್ಲ ಇಲ್ಲ, Sudeep ಸರ್ ಬಿಟ್ರೆ ಬೇರೆ ಆ Biggboss ಕಳೆನೇ ಇಲ್ಲ.
ಹೌದಾ? Sudeep ಸರ್ ಇರ್ಬೇಕು.
ಹಾ, Sudeep sir Sudeep sir Sudeep sir ಬಿಟ್ರೆ ಅದಕ್ಕೆ ಆ Biggboss ಕಳೆನೇ ಇಲ್ಲ.
ಹಾ ಹಾ ನೀವಂದ್ರೆ ಇವಾಗ ಅವರೇ ಜಗದೀಶ್ ಅವರು ಬರ್
ನಾವು ನೈಂಟಿ ಪರ್ಸೆಂಟ್ Biggboss ನೋಡಿದ್ರೆ Sudeep ಸಾರಿಗೋಸ್ಕರ.
Sudeep ಸರ್ಗೋಸ್ಕರ.
ಹಾ, ನೈಂಟಿ ನೈನ್ ಪರ್ಸೆಂಟ್. ಯಾಕಂದ್ರೆ Sudeep ಸರ್ ಇದಾರಲ್ಲ, ಆತ ನಡ್ಸ್ಕೊಡ್ತಿದ್ದಾರೆ.
ಹ್ಮ್
ಹಿಂದಿಯಲ್ಲಿ ಸಲ್ಮಾನ್ ಖಾನ್, ಕನ್ನಡದಲ್ಲಿ ನಮ್ಮ Sudeep.
ಹ್ಮ್
ಅವ್ರು ಬಿಟ್ರೆ ಬೇರೆ ಯಾರು ಇಲ್ಲ.
ಯಾರು ಇಲ್ಲ.
ಹಾ, ಅದಕ್ಕೊಂದು ಕಳೆನೇ ಅವರು.
ಈ ವಾರ ನಿನ್ನೆ Biggboss ಅಲ್ಲಿ ನಿಮ್ ಹೇಳಿದ ಪ್ರಕಾರ ನೀರ್ ಕೊಡ್ಬೇಡ ಅಂತಂದ್ರು. ಸ್ವರ್ಗ ನರಕ ಅಂತ ಇದೆ, ಎರಡು ಬಾಗ್ಲ ಮಾಡಿದ್ದಾರೆ.
ಹಾ ಹಾ
ನರಕಕ್ಕೆ ಹೋಗ್ಬೇಕಾ ಸ್ವರ್ಗಕ್ಕೆ ಹೋಗ್ಬೇಕಂತದ್ದು.
ಹಾ,
ಸ್ವರ್ಗ ಇಷ್ಟ ಆಗುತ್ತಾ ನರಕ ಇಷ್ಟ ಆಗುತ್ತೆ?
ಸ್ವರ್ಗ ಇಷ್ಟ ಆಗತ್ತೆ.
ಸ್ವರ್ಗ ಇಷ್ಟ
ಅಲ್ಲ, ಅವ್ರ ಹತ್ರ ಮಾತಾಡಿ, ಅವ್ರು ಚೆನ್ನಾಗಿ ಮಾತಾಡ್ತಾರೆ.
ಅಲ್ಲ. ಹಂಗ್ ಅಲ್ಲಿ ಆ ಯಾರು ಇವರಾ ಮಾಡಲ್ಲ. ಹೌದೌದು. ಸ್ವರ್ಗ ನಿಮ್ಗೆ ನಿಮ್ ಪ್ರಕಾರ ಸ್ವರ್ಗ ಅಂದ್ರೆ ಇಷ್ಟನಾ ನರಕ?
ಎಲ್ರಿಗೂ ಸ್ವರ್ಗನೇ ಇಷ್ಟ ಆಗತ್ತೆ ಮೇಡಮ್, ನರಕ ಯಾಕೆ ಇಷ್ಟ ಆಗತ್ತೆ?
ಹಾ
ಎಲ್ರಿಗೂ ಎಲ್ರಿಗೂ ಸ್ವರ್ಗನೇ ಇಷ್ಟ ಆಗತ್ತಲ್ವಾ?
ಹಾ Biggboss ನೋಡ್ತೀರಾ?
Biggboss ಹೇಳಪ್ಪ. ಹಾ,
ಯಾರೆಲ್ಲ ಬರ್ಬೇಕಿತ್ತು ಗೆಸ್ ಮಾಡ್ತೀರಲ್ವಾ?
ಏ ಡಾಕ್ಟರ್ ಬ್ರೋ ಬರ್ಬೇಕು.
ಡಾಕ್ಟರ್ ಬ್ರೋ ಅವ್ರು ಬರಕ್ಕಾಗಲ್ಲ, ದೇಶ ಯಾರು ಸುತ್ತಬೇಕು?
ದೇಶ ನಾವು ಸುತ್ತೀವಿ,
ನೀವು ಸುತ್ತೀರಾ? ಅಲ್ಲ,
ಕಾಸಿಲ್ಲ ಅಷ್ಟೇ.
ದೇಶ ಸುತ್ತಬೇಕು, ಕೋಶ ಓದ್ಬೇಕು.
ಹಾ, ದೇಶ ಸುತ್ತಿಲ್ಲ,
ನಾವು ಕೋಶ ಓದಿದ್ವಿ, ದೇಶ ಸುತ್ತಿಲ್ಲ.
ತಲೆ ಇದೆ, ಕಾಸಿಲ್ಲ.
ಅಲ್ಲ, ಉಪೇಂದ್ರ ಒಂದು ಹಾಕ್ಬೇಕಿತ್ತಲ್ಲ ಮೇಡಮ್.
ತಲೆ ಇದೆ ಕಾಸಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ನಮ್ಮ ಉಪೇಂದ್ರ ಒಂದು ಹಾಕ್ಬೇಕಿತ್ತಲ್ಲ ನೀವು.
ಹೌದು ಉಪೇಂದ್ರ ಸರ್, ನೀವ್ ಹೇಳ್ಬೇಕು ತಾನೆ, ನಿಮ್ಮ ಹತ್ರ ಫ್ಯಾನ್ಸ್ ಓಟ್ ಹಾಕಿದ್ರೆ ಮಾತ್ರ ಬರೋದು. ಮತ್ತೆ
ಹಾಕ್ತೀವಿ ಹಾಕ್ತೀವಿ ಓಟ. ನಾವು ಓಟಲ್ಲ, ನಾವು ಯಾವತ್ತೂ ಉಪ್ಪಿ ಫ್ಯಾನೇ.
ಉಪ್ಪಿ ಫ್ಯಾನು ಉಪೇಂದ್ರ.
ಉಪೇಂದ್ರ
ಲೆಜೆಂಡು.
ಹಾ, ನಾವ ನಮ್ಮನ್ನ ಓಟ್ ಹಾಕೋರು ಯಾರು ಇಲ್ಲಲ್ವಾ?
ಲೆಜೆಂಡ್.
ಹಂಗ ಓಟ್ ಹಾಕಿದ್ರೆ ನಾವ್ ಹೋಗ್ತಿದ್ವಲ್ಲ ಬಿಗ್ ಬಾಸ್ಗೆ.
ನಾವು ಹಾಕ್ತೀವಲ್ಲ.
ಅಕ್ಕ, ನಾವೇ ನಿಮ್ ಫ್ಯಾನ್ ಆಗ್ತೀವಿ ನಾಳೆಯಿಂದ.
ಅಜಿತ್ ಅಜಿತ್ ಹನುಮಕ್ಕ, ಓ ಅವ್ರು ಬರ್ಲಿಲ್ಲ ಅಲ್ವಾ?
ಓಟ್ ಹಾಕ್ತೀವಿ ನಿಮ್ಗೆ.
ಅವರೇ ಬರ್ತಂತ ಗೆಸ್ ಇತ್ತು, ಯಾಕೋ ಬರ್ಲಿಲ್ಲ.
ಅವ್ರು ಬರ್ತಿದ್ರು, ಮೊನ್ನೆ ಸ್ವಲ್ಪ ಟೈಟ್ ಆಗ್ಬಿಟ್ಟು ಡಿಪ್ರೆಷನ್ ಹೋಗಿದ್ರು ಅವರು, ಹಾಗಾಗಿ ಬಂದಿಲ್ಲ ಅವರು.
ಹಾ ಹಾ ಅಲ್ಲ, ದರ್ಶನ್ ಸರಿ ಕೌಂಟರ್ ಕೊಡಕ್ ಯಾರಿಲ್ಲಲ್ವಾ Biggboss ಮನೆಗೆ ಹೋದ್ಮೇಲೆ?
ಕೌಂಟರ್ ಕೊಡಕ್ ಹೋಗಿ. ಹೌದೌದು, ಹಂಗೆ ಆಗಿ. ಏನ್ರಿ ಮೀಡಿಯಾ?
ಹಾ,
ಮೀಡಿಯಾ
ಅಲ್ಲ, ಇವಾಗ ಅವರೇ ಬರ್ತಾರ ಗ್ರ್ಯಾಂಡ್ ಪ್ಲೇನ್ವರೆಗೂ?
ಹಾ, lawyer jagadish ಬರ್ಬೇಕು ಅವರು.
ಏನು ಜಗಳ ಗಿಗಳ ಆಡ್ತಾರ?
lawyer jagadish ನೋಡಿ ಮೇಡಮ್, ನಮಗೆ ಅವ್ರದ್ದು ಆಟ ಒಂದು.
ಹ್ಮ್
ಇನ್ನೊಂದೇನಂದ್ರೆ ಅವರು ಸೋಷಿಯಲ್ ವರ್ಕ್ ಸ್ವಲ್ಪ ಮಾಡ್ತಾರೆ. ಅವರು ಸಾಮಾ ಏನು ಗೊತ್ತಲ್ಲ ಮೇಡಮ್, ಸ್ವಲ್ಪ ಈ ಪಾಪದವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅಂಥವ್ರು ಮುಂದೆ ಬರ್ಬೇಕು. ಸಾಮಾಜಿಕ ಕಳಕಳಿ ಇರುವವರು ಬರ್ಬೇಕು ಮುಂದೆ. ಈ ಬೇರೆಯವರೆಲ್ಲ ಮುಂದೆ ಬಂದು ನಮಗೇನು ಪ್ರಯೋಜನ ಇಲ್ಲ. ಯಾಕೆ ಗೊತ್ತುಂಟಾ? lawyer jagadish ಅವರು ಇದಾರಲ್ಲ, ಅವರೆಲ್ಲ ಸ್ವಲ್ಪ ಸೋಷಿಯಲ್ ವರ್ಕ್ ಅಲ್ಲಿ ಇದ್ದಾರೆ, ಅಂಥವ್ರು ಬರ್ಬೇಕು, ಸಾಮಾಜಿಕ ಕಾರ್ಯ ಮಾಡ್ಬೇಕು. ಏನ್ ಹೇಳ್ತೀರಾ ಮೇಡಮ್?
ಸರ್, Biggboss ಅಲ್ಲಿ ಜಗಳ ಇದ್ರೆ ಇಷ್ಟ ಆಗುತ್ತಾ, ಕಾಮಿಡಿ ಇದ್ರೆ ಇಷ್ಟ ಆಗುತ್ತಾ, ಎಂಟರ್ಟೈನ್ ಇದ್ರೆ ಇಷ್ಟ?
ಹ್ಮ್ ಎಂಟರ್ಟೈನ್ಮೆಂಟ್. ಅದು ಜಗಳ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ Biggboss ಇದೆಯಲ್ಲ, ಜಗಳ ಅಂತ ಹೇಳ್ತೀವಿ ನಾವು, ಹೇಳ್ತೀವಿ. ಅದು ಒಳಗಡೆ ಟಾಪಿಕ್ ಇರುತ್ತೆ, ಅಲ್ಲಿ ಮಾತಾಡ್ತಾರೆ, ಕೊಡಿ.
ನೀವೀರಿ ಇವಾಗ ಲಾಸ್ಟ್ ಅಲ್ಲಿ ಅವರೇ ಜಗದೀಶ್ ಅವರು ಬರ್ಬೇಕಂತ ನಿಮ್ಮ
ಬರ್ಬೇಕು, ಅವರೇ ಬರ್ಬೇಕು. ಇನ್ನೊಂದು ಹೇಳಿ ನೋಡಿ ಮೇಡಮ್, ಅದು ನಾವು ಜಗಳ ಅಂತ ಹೇಳ್ತೀವಲ್ಲ, ಆ ಜಗಳ ಇದ್ರೇನೆ ಅಲ್ಲಿ ಒಂದು ಖುಷಿ ಅದು.
ಹೌದು
ಯಾಕಂದ್ರೆ ಆ ಜಗಳದಲ್ಲೇ ಎಲ್ಲರದು ಒಳಗಡೆ ಮನಸ್ಸಲ್ಲಿ ಏನಿದೆಲ್ಲ ಹೊರಗೆ ಬರುತ್ತೆ ಅಲ್ವಾ?
ಹೌದೌದು, ಒಬ್ರು ವ್ಯಕ್ತಿ.
ಈಗ ನಾವು ಮಾತಾಡ್ತಿರ್ತೀವಿ ನಿಮ್ಮ ಹತ್ರ, ನಾವು ಜಗಳ ಮಾಡಿದ್ರೆ ನಮ್ದು ಮನ್ಸೊಳಗೆ ಏನಿದೆ ಹೊರಗೆ ಬರೋದು.
ಹೌದು
ಅದು ಟಾಪಿಕ್ ಅಲ್ಲಿ ತಗೋಬೇಕು, ನಾವು ಜಗಳನ ತಗೋಬೇಡ.
ಹೌದೌದು
ವಾದ ವಿವಾದ ನಡೀಬೇಕು.
ಆ ವಾದ ವಿವಾದ ನಡೆದ್ರೆ ಈಗ ಒಂದು ಮನೆ ಅಂದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡ್ತೀವಿ, ರಾತ್ರಿ ಚೆನ್ನಾಗಿರ್ತೀವಿ.
ಹೌದು, ಎಲ್ಲ ಇರ್ಬೇಕು.
ಯಾಕೆ ಹೇಳಿ? ಅದೇ ಲೈಫೇ ಆ ತರ.
ಅದೇ ಆ ತರ. ಹೌದು,
ಜಗಳ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ, ಎಲ್ಲ ಹೊರಗೆ ಬರುತ್ತೆ, ಮನ್ಸೊಳಗಿರೋದೆಲ್ಲ ಹೊರಗೆ ಬರುತ್ತೆ. ಅದಕ್ಕೆ ಟಾಪಿಕ್ ಹೇಳೋದು Biggboss ಇಷ್ಟಪಡೋದು.
ಒಬ್ರು ವ್ಯಕ್ತಿ ನೋಡ್ಬೇಕಾದ್ರೆ ಆ Biggboss ಮನೆಗೆ ಹೋದ್ಮೇಲೆ.
ಆ ವ್ಯಕ್ತಿತ್ವ ನೋಡ್ಬೇಕು ಅಂದ್ರೆ ಹೊರಗ್ Biggboss ಅಲ್ಲಿ ಅದೆಲ್ಲ ಬರೋದು. ಜಗಳನ ತಗೋಬಾರ್ದು, ಅದು ಟಾಪಿಕ್ ಅದು. ಏನಂತೀರಿ ಮೇಡಮ್?
Okay ಅಮ್ಮ, thank you.
Okay ಅಣ್ಣ.